ಭೀಮಾಶಂಕರ್ ಎಸ್ ಗುಳೇದ್ I P S ಅಂತ ಹೇಳಿ ಒಂದು ಫೇಕ್ ಫೇಸ್ಬುಕ್ ಅಕೌಂಟ್ ಕ್ರಿಯೇಟ್ ಆಗಿತ್ತು. ಕ್ರಿಯೇಟ್ ಆಗ್ಬಿಟ್ಟು ನನ್ನ ಆ, ಗೆಳೆಯರಿಗೆ ಮತ್ತೆ ಇತರೆ ಅಧಿಕಾರಿಗಳಿಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಬೆಳಗಾಂ ಜಿಲ್ಲಾ ಎಸ್ ಪಿದು ಏನು ಫೇಸ್ಬುಕ್ ಅಕೌಂಟ್ ಇದೆ, ಅದರಲ್ಲಿರ್ತಕ್ಕಂಥ ಫಾಲೋವರ್ಸಿಗೆ ಎಲ್ರಿಗೂ ಕೂಡ ಅವನು ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿದವನು. ತದನಂತರ ಅವರೆಲ್ಲ ಫ್ರೆಂಡ್ಸ್ ಆದ್ಮೇಲೆ ಒಂದ್ ದಿವಸ ಇವತ್ತು ನನ್ನ ಬರ್ತಡೇ ಅಂತ ಹೇಳಿ ಸ್ವಯಂ ಪೋಸ್ಟ್ ಮಾಡಿಕೊಂಡು, ಯಾವಾಗ ಜನರು ಅವರಿಗೆ ಪರ್ಸನಲ್ ಆಗಿ ಫೇಸ್ಬುಕ್ ಅಲ್ಲಿ ಬರ್ತ್ಡೇಗೆ ವಿಶಸ್ ಕಳ್ಸಕ್ ಶುರು ಮಾಡಿದ್ರು, ಆ ರೀತಿ ಪರ್ಸನಲ್ ಆಗಿ ಯಾರು ವಿಶಸ್ ಅನ್ನ <clears throat> ಕಳ್ಸಿದ್ರು ಆ ವ್ಯಕ್ತಿಗಳಿಗೆ ಟಾರ್ಗೆಟ್ ಮಾಡಿಕೊಂಡು ಈ fake book fake account create ಮಾಡಿದಂಥ ವ್ಯಕ್ತಿ, ನನ್ನ ಗೆಳೆಯ ಒಬ್ಬ ಸಿ ಆರ್ ಪಿ ಎಫ್ ಅಲ್ಲಿ ಆಫೀಸರ್ ಇದ್ದಾನೆ ಬೆಂಗಳೂರಲ್ಲಿ. ಅವನು ಇತ್ತೀಚೆಗೆ ಬೆಂಗಳೂರಿಂದ ಹೊರಗಡೆ ಟ್ರಾನ್ಸ್ಫರ್ ಆಗಿದ್ದಾನೆ. ಅವನ ಹತ್ರ ಸುಮಾರು ಒಳ್ಳೆ ಒಳ್ಳೆ ಫರ್ನಿಚರ್ಸು ಮತ್ತೆ ಇಲೆಕ್ಟ್ರಾನಿಕ್ ಗೂಡ್ಸ್ ಐಟಮ್ಸ್ಗಳು, ವಿಶೇಷವಾಗಿ ಈ ಫ್ರಿಜ್ಜು, ಎ ಸಿ, ಫ್ಯಾನ್ಗಳು ಮತ್ತೆ ಒಳ್ಳೊಳ್ಳೆ ಫರ್ನಿಚರ್ಗಳದ ಫೋಟೋ ಹಾಕ್ಬಿಟ್ಟು, ಇದರ ಮಾರ್ಕೆಟ್ನ ಮೌಲ್ಯ ಸುಮಾರು ಹನ್ನೆರಡು ಲಕ್ಷ ಆಗುತ್ತೆ, ಆದ್ರೆ ನನಗೆ ಟ್ರಾನ್ಸ್ಫರ್ ಆಗಿರೋದ್ರಿಂದ ನನಗೆ ಇದು ಟ್ರಾನ್ಸ್ಫರ್ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಅದ್ರ ಜೊತೆಗೆ ನೀವು ನಮ್ಮ ಎಸ್ ಪಿ ಸಾಹೇಬ್ರ ಒಳ್ಳೆ ಫ್ರೆಂಡ್ ಇರೋದ್ರಿಂದ ನಿಮಗೆ ಕೇವಲ ತೊಂಬತ್ತು ಸಾವಿರಕ್ಕೆ ಅಥವಾ ಒಂದ್ ಲಕ್ಷ ಇಪ್ಪತ್ತು ಸಾವಿರಕ್ಕೆ, ಅಂದ್ರೆ ಟೆನ್ ಪರ್ಸೆಂಟ್ ಕಾಸ್ಟ್ ಅಲ್ಲಿ ಕೊಡ್ತೀನಿ ಅನ್ನುವಂಥ ರೀತಿ ಮೆಸೇಜ್ ಹಾಕ್ಸಿ ಅದ್ರ ಮೇಲೆ ಜನರಿಂದ ದುಡ್ಡು ವಸೂಲಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು, ಫ್ರಾಡ್ ಮಾಡ್ಲಿಕ್ಕೆ. ಈ ವಿಚಾರ ನನ್ನ ಗಮನಕ್ಕೆ ಬಂದ ತಕ್ಷಣ ನಮ್ಮ ಮಾಧ್ಯಮದ ಮುಖಾಂತರ ಆ, ಒಂದು ನ್ಯೂಸ್ ಆರ್ಟಿಕಲ್ ಕೂಡ ಬಂತು, ಬೆಳಗಾವಿ ಎಸ್ ಪಿ ಹೆಸರಲ್ಲಿ ನಕಲಿ ಖಾತೆ ಅನ್ನುವಂಥದ್ದು. ಆ ಸಂದರ್ಭದಲ್ಲಿ ಸೂಕ್ಷ್ಮವಾಗಿ ನಾವು ಆ ವಿಚಾರವನ್ನು ಕೂಡ ಮೆನ್ಷನ್ ಮಾಡಿದ್ವಿ. ಒಬ್ಬ ಎಸ್ ಪಿ ಅವರಿಗೆ ಈ ರೀತಿ ಬೇರೆಯವರ ಫರ್ನಿಚರ್ ಆಗಲಿ ಅಥವಾ ನನ್ನ ಬರ್ತಡೇ ಇವತ್ತು ಅಂತ ಹೇಳ್ಕೊಳ್ಳುವಂತ ಒಂದು ಆ, ಇದು ಇರಲ್ಲ, ಟೈಮ್ ಇರಲ್ಲ ಅದಕ್ಕೆ ಅಂತ ಹೇಳಿ. ಸೊ ಸಾಕಷ್ಟು ಜನ ನಮಗೆ ಬಂದು ಕಂಪ್ಲೇಂಟ್ ಮಾಡಕ್ ಶುರು ಮಾಡಿದ್ರು, ಸರ್ ನನಗೂ ಕೂಡ ಮೆಸೇಜ್ ಹಾಕಿದ್ದಾರೆ, ನನಗೂ ಕೂಡ. ಸೊ ಈಗಾಗಲೇ ನಾವು ಅದನ್ನ ಯಾವಾಗ ಫೇಕ್ ಅಕೌಂಟ್ ಅಂತ ಇತ್ತು, ನಾವು ಒಂದು ಎಫ್ ಐ ಆರ್ ಕೂಡ ದಾಖಲಿಸಿದ್ವಿ. ಆ ಆ, ತನಿಖೆ ನಡೀತಾ ಇತ್ತು. ಆರೋಪಿ ಮೂಲತಃ ಯು ಪಿ ಅಲ್ಲಿ ಇರೋದು ಅಂತ ನಮ್ಮ ಪ್ರಾಥಮಿಕ ತನಿಖೆಯಿಂದ ಗೊತ್ತಾಯ್ತು. ಅದರ ಮೇಲೆ ನಾವು ಒಂದು ಟೀಮನ್ನ ಉತ್ತರ ಪ್ರದೇಶಕ್ಕೆ ಕಳಿಸಿದ್ವಿ. ಅಲ್ಲಿ ಹೋಗಿ ಆ ವ್ಯಕ್ತಿಯನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಿದಾಗ ಆ ವ್ಯಕ್ತಿ ಕೂಡ ಆ, ಈ ಫೇಕ್ ಖಾತೆ ಮಾಡಿರೋದು ಅಲ್ಲ ಅಂತ ಗೊತ್ತಾಯ್ತು. ಅವನ ಮೊಬೈಲ್ ನಂಬರ್ನ ಬಳಸ್ಕೊಂಡು ಮತ್ತೊಬ್ಬ ವ್ಯಕ್ತಿ ಮಾಡಿರೋದು ಗೊತ್ತಾಯ್ತು. ತದನಂತರ ಮುಂದಿನ ತನಿಖೆಗೆ ನಮ್ಮ ಪೊಲೀಸರು ರಾಜಸ್ಥಾನಕ್ಕೆ ಹೋಗಿ ಅಲ್ಲಿ ಒಬ್ಬ ವ್ಯಕ್ತಿಯನ್ನ ಆ, ವಿಚಾರಣೆ ಮಾಡಿದಾಗ ಅದೇ ವ್ಯಕ್ತಿ ಮಾಡಿರೋದಂತ ಗೊತ್ತಾಗಿದೆ. ಈಗ ಆ ವ್ಯಕ್ತಿನ ನಾವು ಇವತ್ತು ಬೆಳಿಗ್ಗೆ ಇಲ್ಲಿಗೆ ಕರ್ಕೊಂಡು ಬಂದೀವಿ. ಆನ್ the way ಬರಬೇಕಾದ್ರೆ ಅವನು ಇನ್ನೂ ಇಬ್ರು ಕರ್ನಾಟಕದ I P S ಅಧಿಕಾರಿಗಳು, ಎಸ್ ಪಿ ಗದಗ ಆಗಿರ್ತಕ್ಕಂಥ ನೇಮಗೌಡ್ ಮತ್ತೆ ಎಸ್ ಪಿ ಮಂಡ್ಯ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಬಾಲ್ದಂಡಿ ಅವ್ರದ್ದು ಕೂಡ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಇದೇ ರೀತಿ ಮೋಸ ಮಾಡಿರೋದು ಗೊತ್ತಾಗಿದೆ. ನಮ್ಮ ತನಿಖೆ ಇನ್ನೂ ನಡೀತಾ ಇದೆ. ಇದೇ ರೀತಿಯಾಗಿ ಅವನು ಇನ್ನೂ ಕೆಲವೊಂದು ಅಧಿಕಾರಿಗಳ ನಕಲಿ ಖಾತೆಯನ್ನ ಕ್ರಿಯೇಟ್ ಮಾಡಿ ಆ, ಬೇರೆ ಬೇರೆಯವರಿಗೆ ಮೋಸ ಮಾಡಿರೋ ಸಾಧ್ಯತೆ ಇದೆ. ಆ, ಮುಂದಿನ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ಇದ್ರ ಜೊತೆಗೆ ತಮ್ಮಗಳ ಮುಖಾಂತರ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ಈ ನಾನಾಗಿರ್ಬೋದು, ಆಕ್ಚುಲಿ ನಂದು ನಿಜವಾದ ಅಕೌಂಟಿಂದಾನೇ ಬಂದಿದೆ ಅಂತ ಇಟ್ಕೊಳ್ಳೋಣ ಈ ಫ್ರೆಂಡ್ ರಿಕ್ವೆಸ್ಟು ಅಥವಾ ಆ, ದುಡ್ಡಿಗೆ ಡಿಮ್ಯಾಂಡು, ಯಾವುದೇ ಕಾರಣಕ್ಕೂ ಕೊಡಬೇಡಿ. ಯಾಕಂತಂದ್ರೆ ನನಗೆ ನಿಜವಾಗ್ಲೂ ಅವಶ್ಯಕತೆ ಇದ್ರೆ ದುಡ್ಡು ನಾನು ಪರ್ಸನಲಿ ನಿಮಗೆ ಕೇಳ್ತೀನಿ ಒಂದು. ಎರಡನೇದು, ಸರ್ಕಾರ ನಮಗೆ ಚೆನ್ನಾಗಿ ಸಂಬಳ ಕೊಡುತ್ತೆ, ಹಾಗಾಗಿ ನಾನು ಸಾರ್ವಜನಿಕರ ಹತ್ರ ದುಡ್ಡು ಕೇಳುವ ಪ್ರಮೇಯ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಒಬ್ಬ ಎಸ್ ಪಿ ಆಗಿ ಒಬ್ಬ ಫ್ರೆಂಡಿಗೆ ನಾನು ಆ ರೀತಿ ಮೊಬೈಲಲ್ಲಿ ಮೆಸೇಜಲ್ಲಿ ದುಡ್ಡು ಕೇಳುವಂಥ ಪ್ರಶ್ನೆನೇ ಉದ್ಭವಿಸೋದಿಲ್ಲ. ಮತ್ತೆ ಇದು ಬರೀ ಎಸ್ ಪಿ ಬೆಳಗಾಂ ಅಥವಾ ಭೀಮಾಶಂಕರ್ಗೆ ಅನ್ವಯ ಆಗುವಂಥದ್ದಲ್ಲ, ಪ್ರತಿಯೊಬ್ಬರಿಗೂ ಅನ್ವಯ ಆಗುವಂಥದ್ದು. ಯಾರೇ ಒಬ್ಬ ವ್ಯಕ್ತಿ ತಾನು ಕಷ್ಟದಲ್ಲಿ ಇದ್ದಾನಂತಂದ್ರೆ ತಾನು ಸ್ವಯಂ ಕಷ್ಟಪಟ್ಟು ಯಾರ ಹತ್ರ ದುಡ್ಡು ಕೇಳಬೇಕು ಆ ವ್ಯಕ್ತಿಗೆ ಹೋಗಿ ಸ್ವಯಂ ಸಂಪರ್ಕ ಮಾಡಿ ರಿಕ್ವೆಸ್ಟ್ ಮಾಡ್ತಾರೆ. ಯಾರೇ ಕೂಡ ಕೇವಲ ಫೇಸ್ಬುಕ್ ಮೆಸೆಂಜರ್ ಅಲ್ಲಿ ಅಥವಾ ವಾಟ್ಸಾಪ್ ಅಲ್ಲಿ ಕೇಳಿದ್ರೆ ಆ ವ್ಯಕ್ತಿ ಕೇಳೋ ವ್ಯಕ್ತಿ ನಿಜವಾದವನು ಅಲ್ಲ, ಮತ್ತೆ ನೀವು ಅಂಥವ್ರಿಗೆ ಕೊಡತಕ್ಕದ್ದು ಕೂಡ ಅಲ್ಲ. ಯಾವುದೇ ಕಾರಣಕ್ಕೂ ಯಾವುದೇ ವ್ಯಕ್ತಿಗೂ ಆನ್ಲೈನ್ ಅಲ್ಲಿ ಪರಿಚಯ ಆಗಿರ್ತಕ್ಕಂಥವ್ರು ಅಥವಾ ಆನ್ಲೈನ್ ಮುಖಾಂತರ ಬಂದಂತ ಡಿಮ್ಯಾಂಡು ರಿಕ್ವೆಸ್ಟ್ಗಳಿಗೆ ನೀವು ಯಾವುದೇ ಕಾರಣಕ್ಕೂ ಸೊಪ್ಪು ಹಾಕಬೇಡಿ, ಮೋಸ ಹೋಗಬೇಡಿ. Thank you.